ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಶಹಾಬಾದ ತಾಲೂಕು ಭಂಕೂರು ಗ್ರಾಮ ಪಂಚಾಯಿತಿ ಸತತ ಆರನೇ ಬಾರಿ ಆಯ್ಕೆಯಾಗಿರುವ ಸದಸ್ಯರು, ಮಾಜಿ ಒಂದು ಬಾರಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಹಾಲಿ ಅಧ್ಯಕ್ಷರು ಹಾಗೂ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಮಾಜಿ ಭೂನ್ಯಾಯ ಮಂಡಳಿ ನಾಮನಿರ್ದೇಶಿಸಿದ ಸದಸ್ಯರು ಚಿತ್ತಾಪುರ ತಾಲೂಕು. ಸುಮಾರು ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಸನ್ಮಾನ್ಯ ಶ್ರೀ ಶರಣಪ್ಪ ಧನ್ನಾ ಸರ್ ಹಾಗೂ ಈ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾನ್ಯ Revansiddappa Kalla Shetty ಸರ್ ನಮ್ಮ ಜೊತೆಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್.
ನಮಸ್ಕಾರ ಸರ್. ನಮಸ್ಕಾರ ಎಲ್ರಿಗೂ ನಮಸ್ಕಾರ
ನಮಸ್ತೆ ಸರ್. ಈಗ ಸುಮಾರು ಆರು ಬಾರಿ ಸತತವಾಗಿ ಆಯ್ಕೆಯಾಗಿದ್ದೀರಿ, ಮತ್ತೆ ಹಾಲಿ ಮಾಜಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೀರಿ, ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ.
ಹೌದು ಸರ್. ಹೌದು
ಕಾಂಗ್ರೆಸ್ ಪಕ್ಷದಲ್ಲಿ ಚಿತ್ತಾಪುರ ಮೊದಲು ತಾಲೂಕು ಇದ್ದಾಗ ಈಗ ಶಹಾಬಾದ ತಾಲೂಕಿನಲ್ಲಿ ಸಾಕಷ್ಟು ಚಿರಪರಿಚಿತರು ತಾವು.
ಹೌದು.
ಆದ್ರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನನ್ನ ಹೆಸರು ಶರಣಬಸಪ್ಪ ಧನ್ನ ಅಂತೇಳಿ. ನಾನು ಚಿತ್ ಮೊದಲ ಚಿತ್ತಾಪುರ ತಾಲೂಕದಾಗ ನಾವು ಐದು ಇದ್ದಿದ್ದೆವು. ಈಗ ಶಹಾಬಾದ ತಾಲೂಕಲ್ಲಿಂದ ನಾ ಏನದಲ್ಲ, ಈಗ Bhankur ಊರು ನಂದು ಊರು Bhankur ಅಂತೇಳಿ.
ಹ್ಮ್
ನಾನು ಒಬ್ಬನು ವರ್ಕರ್, ಕಂಪನಿ ಕೆಲಸ ಮಾಡ್ತಂತ ಒಂದು ವರ್ಕರ್ ಇದ್ದೆ ನಾನು ಮೊದಲು.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದಾಗ ನಾನು we are S ತೊಗೊಂಡೆ ಅವ್ರ ಕಂಪ್ನಿಲಿಂದ.
ಹ್ಮ್
ತೊಗೊಂಡು ಕಂಟಿನ್ಯೂ ನಾ ಏನದಲ್ಲ ಈ ಕಡೆ ಪಂಚಾಯತ್ ಮೆಂಬರ್ ಸದಸ್ಯರಿದ್ದೀನಿ. ತೊಂಬತ್ನಾಲ್ಕರಿಂದ ನಾನು ಕಂಟಿನ್ಯೂ ಸದಸ್ಯ ಇದ್ದೀನಿ, ಆರನೇ ಬಾರಿ.
ಹ್ಮ್ ಹ್ಮ್ ಹ್ಮ್
ಒಂದು ಸಲ ಎರಡು ಸಾವಿರದಾಗ ಉಪಾಧ್ಯಕ್ಷ ಇದ್ದ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ಆಮೇಲೆ ಒಂದು ಸಲ ನಾನು ಭೂ ನ್ಯಾಯ ಮಂಡಳಿದು ಮೆಂಬರ್ ಮಾಡಿದ್ರು ನನಗೆ ಪ್ರಿಯಾಂಕ್ ಸಾಹೇಬ್ರು ಅವರು, ಅವರೊಂದು ಮೆಹರ್ಬಾನಿಲಿಂದು. ಆಮೇಲೆ ಈಗ ಏನದಲ್ಲ, ಈ ಲಾಸ್ಟ್ ಪೀರಿಯಡ್ ಒಂದು ಆರನೇ ಬಾರಿದಾಗ ನಾನು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ.
ಖಂಡಿತ ಸರ್, ಒಳ್ಳೆ ಬಹಳ ಒಳ್ಳೆಯ ವಿಚಾರ ಸರ್. ತಾವೊಂದು ತಾವು ಹೇಳಿದ್ರಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ತಾವು ವರ್ಕರ್ ಆಗಿದ್ರಿ, ಅಲ್ಲಿಂದ ರಾಜಕೀಯಕ್ಕೆ ಬರಬೇಕು ಅಂತ ಯಾಕೆ ಅನಿಸ್ತು ತಮಗೆ? ಮೂ ಏನು ಮುಖ್ಯ ಕಾರಣ ಅದಕ್ಕೆ?
ನಾನು ಮೊದಲ ನನಗೆ ತೊಂಬತ್ನಾಲ್ಕರಲ್ಲಿ ನಾನು ಡ್ಯೂಟಿ ಮಾಡ್ತಾ ಇದ್ದೆ. ಡ್ಯೂಟಿ ಮಾಡೋ ಟೈಮ್ನಲ್ಲೇ ನನಗೆ ಇಲ್ಲಿದು ಶಾಂತಮಲ್ಲಪ್ಪ ಪಾಟೀಲ್ ಅಂತೇಳಿ Bhankur ಗೌಡ್ರು ಅವರು ಎಮ್ ಎಲ್ ಸಿ, ಅವ್ರು ಮೂರನೇ ಬಾರಿ ಎಮ್ ಎಲ್ ಸಿ ಇದ್ದಿರೋ ಅವರು. ಅವ್ರು ನಮಗೇನದಲ್ಲ ಒಂದು ಒಳ್ಳೆಯವ್ರಿಗೆ ನೋಡ್ಕೇಸಿಂದು ಒಂದೊಂದು ಏರಿಯಾಕ್ಕೆ ನಿಂದ್ರಿಸ್ತಿದ್ರು ಅವರು ಗ್ರಾಮ ಪಂಚಾಯತ್. ನೀವು ನಿಂದ್ರಿ ಈ ಸಲ, ನೀವು ನಿಂದ್ರಿ, ನೀವು ನಿಂದ್ರಿ ಅಂತೇಳಿ ನನಗೇನು ಮಾಡಿದ್ರು, ಏ ಇಲ್ಲ ನೀನು ನಿಂದ್ರಪ್ಪ ಈ ಸಲ ಸರ್, ನಾವು ಅಲ್ರಿ ನಾನು ನೌಕರಿದಾವ ಇದ್ದೀನಂದ್ರು ಕೇಳಿಲ್ಲ ಅವರು. ಏ ಇಲ್ಲ ಇಲ್ಲ ನಿಂದ್ರು. ಮೊದಗ ಇನ್ನೊಬ್ಬರು ಏನಪ್ಪ ಅಂತಂದ್ರೆ ಖಾಸ್ ನಮ್ಮ ಮಾವನೇ ಆಗ್ಬೇಕು, ಅಣ್ಣಪ್ಪ ಸರಡಿಗೆ ಅಂತೇಳಿ, ಅವರು ex T D B member ಅವರು. ಅವರು ಒಂದು ಏನಲ್ಲ, ಇಲ್ಲ ಇಲ್ಲ ನೀನು ನಿಂದ್ರೇಬೇಕು ಅಂತೇಳಿ ನನಗೆ ಭಾಳಷ್ಟು ಇದು ಮಾಡಿದ್ರು ಅವರು. ಆಯ್ತು ರೀ ಅಂತೇಳಿ ನಾನು ಏನದಲ್ಲ ಒಂದನೇ ಬ್ಲಾಕ್ಲಿಂದ ಮೊದಲು ಫಸ್ಟ್ನೇ ಸಲ ಒಂದನೇ ಬ್ಲಾಕ್ಲಿಂದ ಆರಿಸ್ದೆ. ಒಂದನೇದಪ್ಪ ಅಂತಂದ್ರೆ ಇದು ಏರಿಯಾ ಲಿಂಗಾಯತ್ ಏರಿಯಾ ಬರ್ತದೆ. ಆ ಟೈಮ್ನಾಗ ಅವ್ರು ಶಾಂತಮಲ್ಲಪ್ಪ ಏನಂದ್ರು, ನಿನ್ನ ಹಿಂದೆ ನಿನ್ನ ಎದುರು ಯಾರನ್ನೂ ಹಾ ಇದು ಹಾಕಲ್ಲ ನನಗೆ ಗೊತ್ತದ ಅಂದ್ರೂ ನಾನು ಹಾಕಿದ್ರೆ ಹಾಕ್ಲಿಕ್ಕೆ ಸರ್, ನಾನು ಏ ಹಾಕ್ಲಿಕ್ಕೆ ತೊಗೊಂಡು ಆ ಸಲ ಆರಿಸ್ದೇವು ನಾವು ಒಂದನೇದು. ಆಮೇಲೆ ಎರಡನೇ ಸಲ ಏನದಲ್ಲ ಎರಡನೇ ಬ್ಲಾಕಿಗೆ ನಿಂತ ನಾವು, ಎರಡನೇ ಬ್ಲಾಕ್ನ ಆರಿಸ್ದೆವು. ಆಮೇಲೆ ಏನದಲ್ಲ ಒಮ್ಮೆ ಐದನೇ ಬ್ಲಾಕಿಗೆ ಹೋದ, ಐದನೇ ಬ್ಲಾಕಿಗೆ ಆರಿಸ್ದ. ಹಿಂಗೆ ಆರು ಏಳು ಈಗ ಐದಕ್ಕೆ ಮತ್ತೆ ಐದಕ್ಕೆ ನಿಂತೀನಿ. ಹಿಂಗೆ ಟೋಟಲಿ ಆರನೇ ಬಾರಿ ನಾನು ಗೆದ್ದಿದ್ದೀನಿ ಪಂಚಾಯತ್.
ಸರ್, ಈಗ ತಾವು ರಾಜಕೀಯಕ್ಕೆ ಬರುವಂತ ಸಂದರ್ಭದಲ್ಲಿ ಅಥವಾ ಪ್ರಸ್ತುತವಾಗಿ ತಮಗೆ ರಾಜಕೀಯವಾಗಿ ಒಂದು ಮಾರ್ಗದರ್ಶಕರು, ರಾಜಕೀಯ ಗುರುಗಳಂತೇಳಿ ಯಾರಿದ್ದಾರೆ?
ರಾಜಕೀಯ ಗುರುಗಳು ನಾನು ಹೇಳಿದ್ದೀನಲ್ಲ, ನಮ್ಮ ಮಾಮನೇ ಆಗ್ಬೇಕು, ಅಣ್ಣಪ್ಪ ಸರಡಿಗೆ ಅಂತೇಳಿ ex T D P member ಅವರು. ಅವರು ಒಂದು ಒತ್ತಡಲಿಂದ ನಾನು ಇಲ್ಲಿ ಮೊದಲು ಬಂದ, ಮೊದಲ ಪಂಚಾಯತ್ಗೆ ಬಂದ. ಪಂಚಾಯತ್ ಬಂದ ಮೇಲೆ ನಮಗೇನು ಅಷ್ಟು ಇಂಟ್ರೆಸ್ಟ್ ಇದ್ದಿದ್ದಿಲ್ಲ ಪಂಚಾಯತ್ನಾಗ. ಆದ್ರೂ ಒಂದು ಪೀರಿಯಡ್ ಸುಮ್ಮನೆ ಹಾಗೆ ಕಳೆದೇವು ನಾವು. ಎರಡನೇ ಪೀರಿಯಡಿಗೆ ಸ್ವಲ್ಪ ನನಗೇನು ಅನ್ನಿಸ್ತು, ನಾವು ಒಂದು ಪಂಚಾಯತ್ ಬಂದೀವಪ್ಪ ಅಂದ್ರೆ ಏನು ಕೆಲಸ ಮಾಡಿ ತೋರಿಸ್ಬೇಕು, ಏರಿಯಾ ವೈಸ್ ಕೆಲಸ ಮಾಡಬೇಕು, ಅಲ್ಲಿ ಓಡಾಡಬೇಕು ಮಾಡ್ಬೇಕಂತ ಆ ಕಂಟಿನ್ಯೂ ಅದ್ರದ್ದು ಒಂದು ಇದು ತಲೆಗೆ ಬರ್ಲಿಕ್ಕತ್ತಿತ್ತು. ಆ ಒಂದು ಇದರಲ್ಲಿ ನಾವು ಕಂಟಿನ್ಯೂ ಏನದಲ್ಲ ಎಲ್ಲ ಕಡೆ ಕೆಲಸ ಮಾಡ್ತಾ ಹೋದ. ಎರಡು ಸಾವಿರ ಆದ್ಮೇಲೆ ಅಲ್ಲಿ ಒಬ್ಬನ ನಮ್ಮ ಭಂಕೂರಿ ಜಿಲ್ಲಾ ಪರಿಷತ್ ಮೆಂಬರ್ ಬಪ್ಪಣ್ಣ ಗಂಜಗಿರಿ ಅಂತೇಳಿ ಬಂದರು. ಅವ್ರು ಇಷ್ಟು ಕೆಲಸ ತಂದು ಕೊಟ್ಟರು ನಮ್ಮ ಬಂಕೂರಿಗೆ. ಒಂದು ವಾಟರ್ ಸಪ್ಲೈ ಹೇಳ್ಬೇಡ್ರಿ, ಒಂದು ಬಿಲ್ಡಿಂಗ್ಗಳು ಹೇಳ್ರಿ, ಭಾಳಷ್ಟು ಕೆಲಸ ಮಾಡಿಕೊಟ್ರು ಅವರು. ಅವ್ರ ಹಿಂದೆ ನಾನು ಭಾಳಷ್ಟು ಓಡಾಡ್ದೆ. ಓಡಾಡಿ ಓಡಾಡಿದ ಮೇಲೆ ಆಮೇಲೆ ಅವರು ಬೆಸ್ಟ್ ಅಂತ ಜಿಲ್ಲಾ ಪರಿಷತ್ ಸದಸ್ಯರು ಸಿಗಲ್ಲ.
ಆಮೇಲೆ ಏನಾಯ್ತಪ್ಪ, ಮಾಡ್ತಾ ಬರ್ತಾ ಬರ್ತಾ ಪ್ರಿಯಾಂಕ್ ಸಾಹೇಬ್ರು ಬಂದರು ನಮ್ಗೆ Chittapur ತಾಲೂಕು.
ಹ್ಮ್ ಹ್ಮ್
ಅವ್ರು ಬಂದ್ಮೇಲೆ ಅವ್ರ ಹಿಂದೆ ನಾವೆಲ್ಲ ಓಡಾಡ್ಲತ್ತೇವು. ಇವತ್ತು ಅವ್ರು ಪ್ರಿಯಾಂಕ್ ಸಾಹೇಬ್ರು ಏನದಲ್ಲ, ನಮ್ಮಲ್ಲಿ ಕರೋಡಗಟ್ಲೆ ಕೋಟ್ಯಾನುಗಟ್ಲೆ ರೊಕ್ಕ ಹಾಕಿದ್ದಾರೆ ಬಂಕೂರಿಗೆ. ಎಲ್ಲ ರೋಡ್ಗಳು ಅನ್ಬೇಡ್ರಿ, ಒಂದು ಡ್ರೈನ್ ಅನ್ಬೇಡ್ರಿ, ಒಂದು ಬಿಲ್ಡಿಂಗ್ಗಳು ಅಲ್ಲ, ಏನು ಭಾಳಷ್ಟು ಕೆಲಸ ಕೊಟ್ಟಾರ.
ಹ್ಮ್ ಹ್ಮ್
ಈಗ ಇನ್ನೂ ನಾ ಹೇಳೀನಿ, ಒಂದು ಪಂಚಾಯತ್ ಬಿಲ್ಡಿಂಗ್ ಇದು ಸಣ್ಣದದ, ಒಂದು ದೊಡ್ಡ ಪಂಚಾಯತ್ ಬಿಲ್ಡಿಂಗ್ ಕೊಡ್ಬೇಕು ಸರ್ ತಾವು.
ಹ್ಮ್
ಮತ್ತು ಇನ್ನೊಂದು ಈಗ ಬರ್ತಾ ಇದ್ದೆ ರೋಡ್ ನೋಡಿದ್ರಿ ನೀವು, ಪೂರ ಕಟ್ಟಾಗಿ ಹೋಗೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ ನಾನು, ಒಂದು ಐದು ಕೋಟಿ ಹಾಕಿದ್ರೆ ಏನದಲ್ಲ, ಎರಡು ಕಡೆ ಡ್ರೈನ್, ಒಂದು ದೊಡ್ಡದು ರೋಡ್ ಮಾಡಿ ಸೆಂಟರ್ನಾಗ ಡಿವೈಡರ್ ಮಾಡಿದೆವಪ್ಪ ಅಂತಂದ್ರೆ ಒಂದು ನೋಡೋಂಥದ್ದು ಒಂದು ಇದು ಆಗ್ತದ.
ಹ್ಮ್ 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 ಹ್ಮ್
ಏ ಯಾಕೆಲ್ಲ ಗ್ರಿ ಕೊಡ್ತೀನಿ ತೊಗೊಳ್ರಿ ಅಂತೇಳಿ ಅವ್ರೂ ಒಪ್ಕೊಂಡ್ರು.
ಈಗಾಗಲೇ ಮನವಿಯನ್ನು ಕೂಡ ಮಾಡಿದ್ದೀರಿ.
ಮಾಡಿ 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 ಮಾಡಿದ್ದೀವಿ.
ಓಕೆ ಸರ್, ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನನ್ನ ಹೆಸರು Revansiddappa Kalla Shetty. ನಾನಿಲ್ಲಿ ಗ್ರಾಮ ಪಂಚಾಯತಿ ಮೂರು ವರ್ಷ ಆಯ್ತು ಇಲ್ಲಿ ಬಂದು ಅಭಿವೃದ್ಧಿ ಅಧಿಕಾರಿಯಾಗಿ ಬಂದಿದ್ದೀನಿ.
ಅಭಿವೃದ್ಧಿ ಅಧಿಕಾರಿಯಾಗಿ
ಮೊದಲು ನಾನು ಫಸ್ಟ್ ಕಾಳಗಿ ಗ್ರಾಮ ಪಂಚಾಯತ್ ಬಿಲ್ ಕಲೆಕ್ಟ್ರಿ.
ಹ್ಮ್ ಹ್ಮ್
ಆನಂತರ ಪ್ರೊಮೋಷನ್ ಎರಡು ಸಾವಿರದ ಹತ್ತಕ್ಕೆ ಸೆಕ್ರೆಟ್ರಿ ಅಂತ ಆಯಿತು.
ಹ್ಮ್ ಹ್ಮ್
ಆಮೇಲೆ ಕೋರ್ವಾರ ಅಂತೇಳಿ ನಾನು ಫಸ್ಟು ಸೆಕ್ರೆಟ್ರಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಗೋಟ್ರು ಇನ್ಚಾರ್ಜ್ವಾಗಿ ಎಂಟು ವರ್ಷ ಪಿ ಡಿ ಒ ಕೆಲಸ ಮಾಡಿದ್ದೀನಿ ಸರ್ ಗ್ರೇಡ್ ಟೂರಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಪ್ರೊಮೋಷನ್ ಗ್ರೇಡ್ ಒನ್ ಅಂತ ಆಯ್ತು ರೀ.
ಹ್ಮ್
ಗ್ರೇಡ್ ಒನ್ ಆಗ್ಬೇಕಾದ್ರೆ ನನಗೆ ಬಳ್ಳೂರಿಗೆ ಹಾಕಿದರು.
ಹ್ಮ್ ಹ್ಮ್
ಬಳ್ಳೂರಿಗಿಂದ ಮತ್ತೆ ಆ ಕಡೆನವ್ರು ಈ ಕಡೆ ರಾವೂರ್ಗೆ ಬಂದಿದ್ದರು.
ಹ್ಮ್
ರಾವೂರಿಂದ ಈ ಕಡೆ ಬಂದು ನಾನು ಇಬ್ಬರು ಕಲ್ತು ಇದು ಮಾಡಿಕೊಂಡು ನಾ ಇಲ್ಲಿ ನನ್ನ ಒರ್ಜಿನಲ್ ಪೋಸ್ಟ್ ರಾವೂರು ಸರ್.
ಹ್ಮ್ ಹ್ಮ್
ಇಲ್ಲಿ ಇನ್ಚಾರ್ಜಾಗಿ ಬಂದು ಮೂರು ವರ್ಷ ಆಯಿತು.
ಈಗ ಇಲ್ಲಿಯ ಒಂದು Bhankur ಪಂಚಾಯತಿ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಇಲ್ಲಿಯ ಒಂದು ಮಾಹಿತಿ ಹೇಳೋದಾದ್ರೆ ಏನಂತ ಹೇಳ್ತೀರಿ ಸರ್?
ಯಾವುದು ರೀ?
Bhankur ಪಂಚಾಯತಿ ಬಗ್ಗೆ ಎಷ್ಟು ಜನ ಸದಸ್ಯರಿದ್ದಾರೆ ಮತ್ತೆ?
ಸದಸ್ಯರು ಮೂವತ್ತೊಂದು ಜನ ಸದಸ್ಯರಿದ್ದಾರೆ.
ಹ್ಮ್ ಹ್ಮ್
ಮೂವತ್ತೊಂದು ಸದಸ್ಯರಿದ್ದಾರೆ.
ಹ್ಮ್
ಎಲ್ಲ ಅಚ್ಚುಕಟ್ಟಾಗಿ ಎಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಯಾವುದೇ ತೊಂದರೆ ಇಲ್ಲ. ಕೆಲವರ್ಲಿಂದ ಇರ್ತಾವೆ ಅಡಚಣೆ ಅಂತೂ ಹುಲ್ಲು ಪಂಚಾಯತ್ನಲ್ಲಿ ಜಗಳ ಕಿರಿಕಿರಿ ಇರ್ತಾವೆ.
ಹ್ಮ್
ಆದರೂ ಎಲ್ಲ ಇದ್ದಿದ್ದಂತೂ ಬಂದಂಥ ಬಜೆಟ್ ಎಲ್ಲರಿಗೆ ಇದು ಮಾಡ್ಕೇಸಿ ಡಿವೈಡ್ ಮಾಡಿ ನೀರು ನೀರಿಂದು ಎಷ್ಟು ಇಡಬೇಕು, ಅಂಗವಿಕಲ ಎಷ್ಟು ಇಡಬೇಕು, ಸಿ ಸಿ ರೋಡಿಗೆ ಎಷ್ಟು ಇಡಬೇಕು, ಡ್ರೈನೇಜ್ ಎಷ್ಟು ಇಡಬೇಕು, ಎಲ್ಲ ಮಾಡ್ಕೋತ ಬರ್ತಾಯಿದ್ದೀವಿ.
ಹ್ಮ್ ಹ್ಮ್
ಮೂರು ವರ್ಷ ಆಯಿತು. ನಾನು ಈಗ ಆಲ್ರೆಡಿ ಬೇರೆದವ್ರಿಗೆ ಹಾಕಿದ್ದಾರೆ.
ಹ್ಮ್
ಇವತ್ತು ನಾಳೆ ಚಾರ್ಜ್ ಕೊಟ್ಟು ನಾನು ಇಲ್ಲಿಂದ ಹೋಗೋರಿದ್ದೀನಿ ಸರ್. ಮುಧೋಳ ಗ್ರಾಮ ಪಂಚಾಯ್ತಿಗೆ ಹೋಗೋನಿದ್ದೀನಿ.
ಓಕೆ ಓಕೆ ಸರ್, ಈಗ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತಾವು ಸದಸ್ಯರಾಗಿದ್ರಿ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಆಗಿನ ಒಂದು ದಶಕದ ರಾಜಕಾರಣ ಮತ್ತೆ ಈಗಿನ ರಾಜಕಾರಣಕ್ಕೂ ಮುಖ್ಯವಾಗಿ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಪಂಚಾಯತ್ ಬಂತು. ತೊಂಬತ್ನಾಲ್ಕರದಾಗ ನಾವು ಪಂಚಾಯತ್ ಮೆಂಬರ್ ಆದಾಗ ಜನರದಷ್ಟು ಇದ್ದಿದ್ದಿಲ್ಲ ನಮಗೆ. ಕೇಳೋದು ಪಂಚಾಯತ್ ಬಂದು ಏ ಅದು ಕೆಲಸ ಮಾಡಿಸು, ಇದು ಕೆಲಸ ಮಾಡಿಸು ಅನ್ನೋದು ಯಾರೂ ಕೇಳ್ತಿದ್ದಿಲ್ಲ. ನಮ್ಮದು ನಾವೇ ತಿಳಿದು ಮಾಡ್ತಿದ್ದೇವೆ ಅವಾಗ.
ಹ್ಮ್ ಹ್ಮ್
ಈಗ ಏನಾಗ್ಬಿಟ್ಟದ್ರಿ, ಎಲ್ಲ ಭಾಳಷ್ಟು ಹುಷಾರಾಗಿದ್ದಾರೆ, ಎಲ್ಲ ಜನ ಬರ್ತದ.
ಹ್ಮ್ ಹ್ಮ್
ಪೂರ್ತಿ ಒಂದು ಸಣ್ಣ ಹುಡುಗ ಮೊದಲು ಮಾಡಿ ಇನ್ನು ಪಂಚಾಯತ್ ಬಗ್ಗೆದಾಗ ನಾಲೆಜ್ ಅದ ಅವ್ರಿಗೆ. ಸರ್ಕಾರ ಏನದಲ್ಲ, ಈಗ ಮೀಡಿಯಾ ಬಂದು, ಟಿ ವಿ ಬಂದು, ಈಗ ಭಾಳಷ್ಟು ನಾಲೆಜ್ ಅದ, ಎಲ್ಲರೂ ಕೇಳ್ತಾರ, ಮಾಡ್ತಾರ, ಈಗ ಕೆಲಸಗಳು ಆಗ್ಲತ್ತಾವ. ಅಂದ್ರೂ ಯಾಕೆ ಮಾಡಿಲ್ಲ, ನೀವು ಯಾವ್ದ್ರ ಸಲುವಾಗಿ ಮಾಡಿಲ್ಲ, ನಮಗೆ ಬಂದು ಕ್ವಶನ್ ಮಾಡ್ತಾರೆ.
ಸರ್, ಈಗ ಆರು ಅವಧಿಯಲ್ಲಿ ತಾವು ಸದಸ್ಯರಾಗಿ, ಹಿಂದೆ ಉಪಾಧ್ಯಕ್ಷರಾಗಿ, ಹಾಲಿ ಅಧ್ಯಕ್ಷರಾಗಿ ಮಾಡಿರುವಂತ ಅಭಿವೃದ್ಧಿ ಕೆಲಸದ ಕಾರ್ಯದ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಪಂಚಾಯಿತಿ ಅಧ್ಯಕ್ಷರಿಗೆ ಮುಖ್ಯವಾಗಿ ಏನು ಸಮಸ್ಯೆಗಳು ಬರ್ತದೆ, ಏನು ತೊಂದರೆಗಳು ಆಗ್ತದೆ?
ಪಂಚಾಯತ್ ಅಧ್ಯಕ್ಷರಿಗೆ ತೊಂದರೆ ಅಂದ್ರೆ ಬಹಳಷ್ಟು ತೊಂದರೆ ಇರ್ತದ್ರಿ, ಇಲ್ಲ ಅಂತನಲ್ಲ ನಾನು. ಈ ಸರ್ಕಾರ ಏನು ಮಾಡ್ಲಿಕತ್ತದಪ್ಪ ಅಂತಂದ್ರೆ ಎಲ್ಲಷ್ಟು ಒಂದು ಒಂದು ಸ್ಕೂಲ್ ಬಿಲ್ಡಿಂಗ್ನು ಪಂಚಾಯತ್ ಅಟ್ಯಾಚ್, ಒಂದು ನಿಮ್ಮದು ಜನನ ಮರಣ ಪಂಚಾಯತ್ ಅಟ್ಯಾಚ್, ಯಾವದೇ ಕೇಳ್ರಿ ಒಂದು ಹಾಸ್ಟೆಲ್ ಅದ ಪಂಚಾಯತ್ ಅಟ್ಯಾಚ್. ಅವು ಹಾಸ್ಟೆಲ್ಗಳಿಗೆ ಏನದಲ್ಲ ನಾವು ನೀರು ಕೊಡಬೇಕು, ಅವ್ರಿಗೆ ಹರನೊಂದು ಸವಲತ್ತು ಕೊಡಬೇಕು, ಲೈಟ್ ಇಲ್ಲಾಂದ್ರೆ ಲೈಟ್ ಹಾಕಿ ಕೊಡಬೇಕು, ಎಲ್ಲ ರೀತಿಲಿ ಅಂದ್ರೆ ಎಲ್ಲ ಪಂಚಾಯತ್ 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 ಅಂದ್ರೆ ಪಂಚಾಯತ್ನಾಗ ಬಜೆಟ್ ಅಷ್ಟು ಇರಲ್ಲ. ಈಗ ನಮ್ಮ ಪಂಚಾಯತ್ಗೆ ಎಷ್ಟು ಅದಲ್ರಿ ಅಂದ್ರೆ ಒಂದು ಅರವತ್ತು ಲಕ್ಷ ರೂಪಾಯಿ ಒಂದು ದೊಡ್ಡ ಪಂಚಾಯತ್ ಅದ ಇದು. ನೋಡಿದ್ರೆ ಈ ಪಂಚಾಯತ್ನಾಗ ಒಂದು ಮುತ್ತುಗ ಅಂತ ಬರ್ತದೆ, ಒಂದು ತರಿಥಾಂಡ, ಒಂದು ಭಂಕೂರ್ವಾಡ. ಇದು Bhankur ಏನದಲ್ರಿ ಒಂದು ಎರಡು ಕೆ ಜಿ ಎರಡು ಕಿಲೋಮೀಟರ್ ಉದ್ದದ ದೊಡ್ಡ ಪ ಪಂಚಾಯತ್ ಬೆಳೆದದ ಇದು. ಇಷ್ಟೆಲ್ಲ ಆಗ್ಬೇಕಂತಂದ್ರೆ ಈ ಪಂಚಾಯತ್ಲಿಂದ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದ್ರೆ ಕೊಡೋದೇ ಒಂದು ಅರವತ್ತು ಲಕ್ಷ ರೂಪಾಯಿ. ಅರವತ್ತು ಲಕ್ಷದಾಗ ನೀರಿನ ನಿರ್ವಹಣೆ ತೆಗಿಬೇಕು, ಇವರು ಸಿಬ್ಬಂದಿ ಪೇಮೆಂಟ್ ತೆಗಿಬೇಕು, ಅದ್ರಾಗ ಅಂಗವಿಕಲರದ ದುಡ್ಡು ತೆಗಿಬೇಕು, ಮತ್ತು ನೋಡ್ರಿ ಎಲೆಕ್ಟ್ರಿಕಲ್ ದುಡ್ಡು ತೆಗಿಬೇಕು, ಲೈಟಿಂದು, ಮತ್ತು ಪೇಮೆಂಟು ಎಲ್ಲ ರೀತಿಲಿಂದ ತೆಗೆದಾಗ ಅಲ್ಲಿ ಏನು ಉಳಿಯಲ್ಲ. ಅಲ್ಲಿ ಉಳಿದಾಗ ಏನದಲ್ರಿ ಸ್ವಲ್ಪ ಏನು ಉಳಿದಿರ್ತದ ಅದೆಲ್ಲ ಸದಸ್ಯರಿಗೆ ನಾವು ವಾರ್ಡ್ ವೈಸ್ ಹಂಚ್ಕೊಡ್ತೀವಿ. ಒಂದು ಸದಸ್ಯಗೆ ಏನದಲ್ಲ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಬರ್ತದ. ಆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿದಾಗ ಅವ್ರು ಏನು ಕೆಲಸ ಮಾಡಿ ತೋರಿಸ್ಬೇಕು? ಒಂದು ಡ್ರೈನ್ ಮಾಡ್ಬೋದಾ, ಒಂದು ರೋಡ್ ಮಾಡ್ಬೋದಾ? ಏನಿಲ್ಲ, ಭಾಳ ಮುಷ್ಕಿಲ್ ಅದ. ಅವ್ರು ಬಂದು ಏನಂತಾರೆ, ನಾವು ಏನು ಮಾಡ್ಬೇಕ್ರಿ ಈಗ ಅದು ಇನ್ನೂ ಒಂದು ಒಂದು ಎರಡು ಪರಿಚಯ ಹಾಕ್ಕೊಟ್ಟಿರ್ತಾರೆ, ಮುಗಿದು ಹೋಗ್ಬಿಡ್ತದೆ. ಒಂದು ಒಂದು ರೋಡಿನ ಒಂದು ಜಂಪ್ ಹಾಕಿದ್ರಪ್ಪ ಅಂದ್ರೆ ದುಡ್ಡು ಮುಗಿದು ಹೋಗ್ತದೆ. ಆಮೇಲೆ ಅವ್ರು ಏನು ಮಾಡ್ತಾರೆ, ಮತ್ತೆ ಬಂದು ನನಗೆ ಗಂಟು ಬಿಡ್ತಾರೆ ಅವ್ರು. ಅದು ಹ್ಯಾಂಗೆ ಮಾಡ್ಬೇಕ್ರಿ, ಆ ಏರಿಯಾದಾಗ ಇದಿಲ್ರಿ, ನೀರಿಲ್ಲ, ಅಲ್ಲಿ ಏನು ಮಾಡ್ಬೇಕ್ರಿ, ಅದು ಪೂರ ಮಳೆ ಬಂದು ಪೂರ ನೀರು ಹರಿಲಕತ್ತದ್ರಿ, ಅದಕ್ಕೆ ಮೋ ಮುರುಮ್ ಬೇಕು, ಚೀಪ್ ಬೇಕು ರೀ ಅದಕ್ಕೆ. ಮತ್ತು ನಾವು ಕಲೆಕ್ಷನ್ದಾಗೆ ದುಡ್ಡು ಜರ ಜಮಾ ಮಾಡಿ ಅದು ಮಾಡಿ ಅದೇ ದುಡ್ಡು ಅವ್ರಿಗೆ ಕೊಡ್ತೀವಿ ನಾವು. ನೀವು ನೋಡ್ರಪ್ಪ, ನೋಡಿ ನೋಡಿ ಭಾಳಷ್ಟು ಎಲ್ಲಿರ್ತದ ಅಲ್ಲಿ ಹಾಕ್ರಿ. ಈ ಥರ ಆದ್ರೆ ಆಗಲ್ಲ. ಸರ್ಕಾರ ಕಡೆಯಿಂದ ಏನದಲ್ಲ ಅನುದಾನ ನಮಗೆ ಬರಬೇಕು,
ಪಂಚಾಯತಿ ಮಟ್ಟಕ್ಕೆ ಜಾಸ್ತಿ
ಜಾಸ್ತಿ ಬರ್ಬೇಕು ಅನುದಾನ. ಬಂದಾಗ ಏನದಲ್ರಿ ಕೆಲಸಗಳು ಆಗ್ತಾವ, ಕೆಲಸ ಕಾರ್ಯಗಳು ಆಗ್ತಾವ. ಒಂದು ನೀರಿಂದ ನಿರ್ವಹಣೆ ಅನ್ಬೇಡ್ರಿ, ನೀರಿಂದ ಇಟ್ಟಿರ್ತೀವಿ ನಾವು. ಈಗ ದುನಿಯದು ಎಲ್ಲಿ ಬೇಕಲ್ಲಿ ಬೋರಿಂಗ್ ಅವ, ಅವು ಬೋರಿಂಗ್ ಇಲ್ಲಿ ಇದು ಈ ಏರಿಯಾದ ಮಾಡತ್ತನ ಮತ್ತೊಂದು ಏರಿಯಾದ ಖರಾಬ್ ಆಗಿರ್ತದೆ, ಈ ಅಲ್ಲಿ ಮಾಡತ್ತನ ಮತ್ತೊಂದು ಏರಿಯಾ ಖರಾಬ್ ಆಗಿರ್ತದೆ. ಈ ಥರ ಏನದಲ್ಲ ನೀರಿಂದ ಭಾಳ ತೊಂದರೆ ಅದ, ಬ್ಯಾಸಿತ್ತು.
ನೀರು ಅಂತ ಬಂದಾಗ ಈ ಕೇಂದ್ರ ಸರ್ಕಾರದ ಒಂದು ಯೋಜನೆ ಜಲಜೀವನ್ ಮಿಷನ್ ಅನ್ನೋದು, ಅದು ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ ಹೇಗೆ?
ಕಾಮಗಾರಿ ನಮ್ಮಲ್ಲಿ ಜಲಜೀವನ ತೊಗೊಂಡಿದ್ರು.
ಹ್ಮ್
ಆದ್ರೆ ಅದು ಕಾಮಗಾರಿ ಕರೆಕ್ಟಾಗಿ ಇರ್ಲಾರ್ದಕ್ಕೆ ಅದು ನಮ್ಮ ಮೊದಲಿಂದ ಸದಸ್ಯರು ಅದು ಬಂದ್ ಮಾಡಿಸಿದ್ರು.
ಹ್ಮ್ ಹ್ಮ್
ಅದಕ್ಕೆ ರೀಟೆಂಡರ್ ಆಗ್ಬೇಕು ಮಾಡ್ಬೇಕು ಅಂತೇಳಿ ಅಂದ್ರೆ ಇನ್ನೂ ಆಗಿಲ್ಲ.
ಹ್ಮ್ ಹ್ಮ್
ಅದಾಯ್ತಪ್ಪ ಅಂದ್ರೆ ಮುಂದಿನ ದಿನದಾಗ ನೋಡೋಣ.
ಹ್ಮ್ ಹ್ಮ್ ಈಗ ಗ್ರಾಮ ಸ್ವಚ್ಛತೆಗೆ ಯಾವ ರೀತಿ ಆದ್ಯತೆಯನ್ನು ಕೊಡ್ತೀರಿ?
ಒಂದು ಒಳ್ಳೆ
ಪಂಚಾಯತಿ ಕಡೆಯಿಂದ ಒಂದು ವಾಹನದ ವ್ಯವಸ್ಥೆ, ಅದರ ಜೊತೆಗೆ ಹಸಿ ಕಸ, ಒಣ ಕಸ, ಸಿಬ್ಬಂದಿ ಅದೆಲ್ಲ ಇದಾರ ಸರ್?
ಹೌದು ಹೌದೌದು ಇದ್ದಾರೆ ಇದ್ದಾರೆ. ನಮ್ಮಲ್ಲಿ ಒಂದು ವಾಹನ ಇದೆ ಮತ್ತು ನಮ್ಮಲ್ಲಿ ಸಿಬ್ಬಂದಿಗಳು ಏನದಲ್ಲ ಒಂದು ಮೂರು ಜನ ಹೆಣ್ಮಕ್ಳು ಇದ್ದಾರೆ, ಒಂದು ಮೂರು ಜನ ಗಂಡು ಮಕ್ಕಳು ಇದ್ದಾರೆ.
ಹ್ಮ್ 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 ಹ್ಮ್
ಅವರು ಇಬ್ಬರು ಅವರು ಹಸಿ ಕಸ ಒಣ ಕಸ ಸಲುವಾಗಿ ಅವ್ರಿಗೆ ಒಂದು ಇಬ್ಬರಿಗೆ ನಾವು ನರೇಗಾ ಇದ್ರ ಕಡೆಯಿಂದ ತೊಗೊಂಡಿದ್ವಿ.
ಹ್ಮ್ ಹ್ಮ್
ಅವರು ಡೈಲಿ ಹೋಗಿ ಹೋಗಿ ಅವ್ರ ಏರಿಯಾ ವೈಸ್ ಕಲೆಕ್ಷನ್ ಮಾಡಿಕೊಂಡು ಅದು ವ್ಯಾನ್ಯಾಗ ಹಾಕಿ ತಂದು ಇಲ್ಲಿ ಹಾಕ್ತಾರೆ. ಒಂದು ರೂಮ್ ಅದ ನಮ್ಮಲ್ಲಿ, ಘನ ತ್ಯಾಜ್ಯ ವಸ್ತುವಿನ ಒಂದು ರೂಮ್ ಇದೆ.
ಘನತ್ಯಾಜ್ಯ ವಸ್ತು ವಿಲೇವಾರಿ. ಹ್ಮ್
ಅದು ರೂಮುಕ್ಕಿಂತಲೂ ಒಂದು ಶೆಡ್ ಮಾಡೋದು ಭಾಳ ಉತ್ತಮ ಅದ.
ಹ್ಮ್ ಹ್ಮ್
ಆದ್ರೆ ಅದು ನಮಗೆ ಜಿಲ್ಲಾ ಪರಿಷತ್ ಕಡೆಯಿಂದ ಸ್ಯಾಂಕ್ಷನ್ ಆಗಿತ್ತು.
ಹ್ಮ್ ಹ್ಮ್
ಆದ್ರೆ ನಮ್ಮ ಹತ್ರ ಇಲ್ಲಿ ಜಾಗ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡ್ಬೇಕಂದಾಗ ಅಲ್ಲಿ ಏನದ ಬರೇ ಅದು ಒಂದು ಸೌಳು ಭೂಮಿ ಅಂತದ.
ಹ್ಮ್
ಆ ಸೌಳು ಭೂಮಿಯಲ್ಲಿ ಏನಾದರೂ ನಾವು ಕಾಲಮ್ ಹಾಕ್ಬೇಕು ಮಾಡ್ಬೇಕಂದ್ರೆ ಬರೀ ನೀರು ಬರ್ತಾ ಇದೆ.
ಹ್ಮ್ ಹ್ಮ್
ನಮ್ಮ ಬಂಕೂರಲ್ಲಿ ಹೆಂಗದ ಅಂತಂದ್ರೆ ಎರಡು ಫ್ಯಾಕ್ಟ್ರಿ ಒಳಗೆ ಇಲ್ಲಿ ಗೌರ್ಮೆಂಟ್ ಬೀಳೇ ಇಲ್ಲ, ಜಾಗನೇ ಇಲ್ಲ.
ಹ್ಮ್ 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 ಹ್ಮ್
ಏನೇ ಮಾಡ್ಬೇಕಾದ್ರೆ ಖರೀದಿ ಮಾಡ್ಬೇಕು.
ಹ್ಮ್ ಹ್ಮ್
ಹೆಚ್ಚಾನ್ ಹೆಚ್ಚಪ್ಪ ಅಂತಂದ್ರೆ ಸರ್ಕಾರ ಭೂಮಿ ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಎರಡೂ ಬ ಇದ್ರಾಗ ಹೋಗ್ಬಿಟ್ಟದ ಕಂಪ್ನಿದಾಗ.
ಹ್ಮ್ ಹ್ಮ್
ಒಂದು ಎ ಸಿ ಸಿ ಕಂಪ್ನಿ ಅಂತ ಸಿಮೆಂಟ್ ಕಂಪ್ನಿ ಅದ, ಒಂದು ಎ ವಿ ಎಲ್ ಅಂತದ. ಇವೆರಡೂ ಪೂರ ಹಡಪ್ ಮಾಡಿಬಿಟ್ಟದ ಅವರು. ಈ ಕಡೆ ಮೈನ್ಸ್ ಈ ಸೈಡ್.
ಸರ್, ಈಗ ತಾವು ಆ ಒಂದು ಅಧ್ಯಕ್ಷರಾಗಿದ್ದ ನಂತರ ಒಂದು ಆ, ಈ ರೈತರಿಗಾಗಿ ಎನ್ ಆರ್ ಜಿಯಲ್ಲಿ ಏನು ಒಂದು ಮುಖ್ಯ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಅವರಿಗೆ ಬದು ನಿರ್ಮಾಣ, ಕೃಷಿ ಹೊಂಡ ಈ ರೀತಿ ಮಾಡಿಕೊಟ್ಟಿದ್ದೀರಾ ಸರ್?
ಹಾಂ ಹಾಂ ಅದ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೂಳೆತ್ತುವುದು,
ಬದು ನಿರ್ಮಾಣ, ಕೃಷಿ ಹೊಂಡ, ಹೂಳೆತ್ತೋದು ಮತ್ತು ನಿಮ್ಮ ಶೆಡ್ ಹಾಕೋದು, ಕುರಿ ಸಾಕಾಣಿಕೆ, ಮತ್ತು ನಿಮ್ಮ ಕೋಳಿ ಸಾಕಾಣಿಕೆ.
ಹ್ಮ್ ಹ್ಮ್ ಕುರಿ ಸಾಕಣೆ, ಹ್ಮ್
ಅವ್ರು ಯಾರ್ಯಾರು ಕೇಳಿದಾರ ನಮ್ಮಲ್ಲಿ ಒಂದು ನಾವು ಆ್ಯಕ್ಷನ್ ಪ್ಲಾನ್ ಅಂತ ಮಾಡ್ತೀವಿ.
ಹ್ಮ್
ಆ ಟೈಮ್ನಾಗ ಬಂದು ನಾವು ಡಂಗೂರು ಹಾಕ್ತೀವಿ ಊರಾಗ.
ಹ್ಮ್ ಹ್ಮ್
ಡಂಗೂರು ಹಾಕಿ ಅವ್ರು ಬಂದು ತಮ್ಮ ತಮ್ಮದು ಏನು ಇದಾದ ಬೇಡಿಕೆ ಅದ ಬಂದು ಓ ಇದರ ಬಂದು ಹೇಳ್ತಾರೆ, ಬರ್ಸ್ತಾರೆ ಅವರು.
ಹ್ಮ್ ಹ್ಮ್
ಆ ಬರ್ಸದ ಪ್ರಕಾರ ಬಂದು ಎಲ್ಲ ಮಾಡ್ತಾರೆ.
ಗ್ರಾಮ ಸಭೆ ಮುಖಾಂತರ ಮಾಡ್ತೀವಿ.
ಜೈ ಅದಾರ ಅವರು. ಗ್ರಾಮ ಸಭೆ ಮಾಡ್ತೀವಿ ನಾವು.
ಗ್ರಾಮ ಸಭೆಯನ್ನ ಮಾಡಿ
ಹಾಂ, ಗ್ರಾಮ ಸಭೆ ಮಾಡಿ ಎಲ್ಲ ರೈತರಿಗೆ ನಾವು ಕರೆಸಿ ಇದು ಮಾಡಿ ಮಾಡ್ತೀವಿ.
ಮಾಡಿ ಯಾರು ಜನರು ಏನೇನು ಹೇಳ್ತಾರೆ ಎಲ್ಲ ತಿಳ್ಕೊಂಡು ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೇಸಿ ಕಳಿಸ್ತೀವಿ ಸರ್.
ಹ್ಮ್ ಹ್ಮ್ ಎಲ್ಲರ ಅಭಿಪ್ರಾಯವನ್ನು.
ಅಭಿಪ್ರಾಯ ಸಂಗ್ರಹಿಸಿ.
ಎಲ್ಲ ಅಭಿಪ್ರಾಯ ತಗೋತೀವಿ, ಎಲ್ಲರದ್ದು ತಗೋತೀವಿ.
ಸರ್, ಈಗ ಪಂಚಾಯಿತಿ ಮಟ್ಟದಲ್ಲಿ ಪಂಚಾಯಿತಿ ನಾಯಕರಿಗೆ ಒಂದು ಜನರು ಆ, ಸಾಮೂಹಿಕ ಬೇಡಿಕೆಗಳು ಕಡಿಮೆ, ವೈಯಕ್ತಿಕ ಬೇಡಿಕೆಗಳು ಜಾಸ್ತಿ ಇರ್ತದೆ. ಅಂತ ಸಂದರ್ಭದಲ್ಲಿ ಯಾವ ರೀತಿ ಒಂದು ಅಧ್ಯಕ್ಷರಾಗಿ ಆ, ಯಾರಾದರೂ ಕೋಪದಿಂದ ಬಂದಾಗ ಮತ್ತೆ ಸದಸ್ಯರಿಗೂ ಕೂಡ ಯಾವ ರೀತಿ ಮನವೊಲಿಸಿ ಎಲ್ಲರಿಗೆ ಒಗ್ಗಟ್ಟಿನಿಂದ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದೀರಿ?
ಇಲ್ಲ ಇಲ್ಲ, ಆ ಥರ ನಮಗದು ಗೊತ್ತೇ ಅದ.
ಹ್ಮ್ ಹ್ಮ್
ಒಬ್ಬ ಭಾಳಷ್ಟು ಸಿಟ್ಟಿಲಿಂದ ಬರ್ತಾನ, ಏನ್ರಿ ನಮ್ಮ ಕೆಲಸ ಆಗಿಲ್ಲ ಹಂಗಾಗಿಲ್ಲ.
ಹ್ಮ್
ಅವನಿಗೆ ಮೊದಲ ಸ್ವಲ್ಪ ತಣ್ಣಗೆ ಮಾಡ್ತೀವಿ, ಕುಂದ್ರಿಸ್ತೀವಿ.
ಹ್ಮ್
ಕುಂದ್ರಿಸ್ಕೇಶನ್ ಮತ್ತು ನಮ್ಮ ಸಿಬ್ಬಂದಿಯವ್ರು ಇರ್ತಾರ, ಅವ್ರಿಗೆ ಕರೆದು ಜರ ನೋಡ್ರಿ ಇವ್ರದ್ದು ಏನದ ಸ್ವಲ್ಪ ಇವತ್ತು ಕಳಿಸೇ ಕೊಡ್ರಿ ಅಂತ ಹೇಳ್ತೀವಿ. ಹೋಗಿ ಕೆಲಸ ಮಾಡ್ತಾರ, ಅವ್ರು ಗಪ್ಪಾಗಿ ಇರ್ತಾರೆ, ಆರಾಮ ಇರ್ತಾರೆ. ಹಾಗೆ ಇದು ಸಿಸ್ಟಮ್ ನಡ್ಕತಾನೆ ಬಂದದ, ಇವತ್ತಿಗಿಲ್ಲ ಇದು, ಹಿಂದಿಂದ ಹಿಡ್ದು ಅದ.
ಸರ್, ಈಗ ಈ ಅವಧಿಯಲ್ಲಿ ಅಂತೂ ಪಂಚಾಯತಿಗೆ ಮನೆಗಳು ಜಾಸ್ತಿ ಆಗಿಲ್ಲ ಬಿಡುಗಡೆ,
ಸರ್, ಈ ಸಲ ಬಂದಿಲ್ಲ.
ಆಗಿಲ್ಲ ಆಗಿಲ್ಲ ಬಂದಿಲ್ಲ ಬಂದಿಲ್ಲ.
ಬಂದೇ ಇಲ್ಲ. ತಾವು ಹಿಂದೆ ಒಂದು ಸದಸ್ಯರಿದ್ದಂಥ ಸಂದರ್ಭದಲ್ಲಿ, ಉಪಾಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಎಷ್ಟು ಬಡವರಿಗೆ ಮನೆಗಳನ್ನು ಮಾಡಿಕೊಟ್ಟಿರಿ?
ಏ ಅದು ಮೊದಲಿನಿಂದ ನೋಡ್ಬೇಕಂದ್ರೆ ಸರ, ನಾನು ಅದು ಲೆಕ್ಕ ಸಿಗಲ್ಲ ನನಗೆ, ಅಷ್ಟು ಮನೆ ಹಾಕೀನಿ.
ಹ್ಮ್ ಹ್ಮ್ ಹ್ಮ್
ಮೊದಲೇ ನಮ್ಮಲ್ಲಿ ಬಾಬುರಾವ್ ಚವ್ಹಾಣ್ ಅಂತೇಳಿ ಮಿನಿಸ್ಟರ್ ಇದ್ದರು, ಎಮ್ ಎಲ್ ಎ ಇದ್ದರು.
ಹ್ಮ್ ಹ್ಮ್
ಅವ್ರ ಪೀರಿಯಡ್ನಲ್ಲಿ ಅವಾಗ ಎಷ್ಟು ರೀ, ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಮನೆಗೆ.
ಹ್ಮ್
ಅವರು ನಾವು ಹೋದೆವಪ್ಪ ಅಂತಂದ್ರೆ ಒಂದು ಇಪ್ಪತ್ತೈದು ಮನೆ ಕೊಡೋರು, ಐವತ್ತು ಮನೆ ಕೊಡೋರು. ಅವಾಗ ಡೈರೆಕ್ಟ್ ಎಮ್ ಎಲ್ ಎ ಕಡೆಯಿಂದ ನಾವು ಪಂಚಾಯತ್ ಇದು ಮಾಡ್ತಿದ್ದೆವು, ನಿಮ್ಮ ಪಂಚಾಯತ್ಗೆ ಇಷ್ಟು ಮನೆ ಹಾಕ್ತೀವಣಪ್ಪ ಅಂತೇಳಿ.
ಹೌದು ಹೌದು. ಸರ್, ಈಗ ಪಂಚಾಯತಿ ಮಟ್ಟದಲ್ಲಿ ಸಾಮೂಹಿಕ ಬೇಡಿಕೆಗಳು ಕಡಿಮೆ, ವೈಯಕ್ತಿಕ ಬೇಡಿಕೆಗಳು ಜಾಸ್ತಿ ಇರ್ತದೆ. ಕೆಲವೊಂದು ಬಾರಿ ಸದಸ್ಯರಾಗಿರ್ಬೋದು, ಗ್ರಾಮದ ಸಾರ್ವಜನಿಕರಾಗಿರ್ಬೋದು, ತಮ್ಮ ಮೇಲೆ ಕೋಪವಾಗೋದು ಸಹಜ. ಆ, ಈ ರೀತಿ ಇದ್ದಾಗ ಇಂಥ ಒಂದು ಪರಿಸ್ಥಿತಿಯಲ್ಲಿ ತಾವು ಯಾವ ರೀತಿ ಅವರಿಗೆ ಒಂದು ಜನರಿಗೆ ಧೈರ್ಯ ತುಂಬುವಂಥ ಕೆಲಸ, ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ಯಾವ ರೀತಿ ಮಾಡ್ತೀರಿ, ಮತ್ತೆ ಸಮಾಧಾನ ಮಾಡುವಂಥ ಕೆಲಸ?
ಸರ್ ಮಾಡ್ಬೇಕಾಗ್ತದ. ಈಗ ಯಾರೋ ಒಬ್ಬರು ಸಿಟ್ಲಿಂದ ಬರ್ತಿರ್ತಾರೆ, ಅವ್ರಿಗೆ ಕುಂದ್ರಿಸಿ ಕೂಡಪ್ಪ ನೀರು ಕೊಟ್ರೆ ನೀರು ಕೊಡಪ್ಪ ಅಂತೇಳಿ ನಮ್ಮ ಸಿಬ್ಬಂದಿಗಳಿಗೆ ಕರೆದು ಮಾಡಿ, ಏನದ ನಿಮ್ಮ ತೊಂದರೆ ಏನದ, ಹೇಗದ ಸರ್ ನಮ್ಮ ಕೆಲಸ ಆಗಿಲ್ಲ ಅದಿದು ಭಾಳಷ್ಟು ಸಿಟ್ಟಿಗೆ ಬರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದಾಗ ನಾವು ಸಿಟ್ಟಿಗೆ ಬಂದೇವಪ್ಪ ಅಂತಂದ್ರೆ ಅದು ವಿಕೋಪಕ್ಕೆ ಹೋಗ್ತದ, ಹಂಗೆ ಹೋಗ್ಲಕ್ಕೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಂದ್ರು ಸರಿ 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 ಕೂಡಪ್ಪ ಮಾತಾಡೋಣ, ಅವ್ರೊಮ್ಮೆ ತಮ್ಮ ಸಿಟ್ಟು ತೆಗೆದು ಹಾಕ್ತಾರೆ ಹೊರಗೆ.
ಹ್ಮ್ ಹ್ಮ್
ತೆಗೆದು ಹಾಕ್ಮೇಲೆ ಆಮೇಲೆ ಮತ್ತೆ ತಣ್ಣಗಾಗ್ತಾರೆ. ಏನದಪ್ಪ ನಿಮ್ಮ ಕೆಲಸ ಹಿಂಗದ.
ಹ್ಮ್ ಹ್ಮ್
ಸದಸ್ಯರ ಸದಸ್ಯರು ಬರ್ತಾರೆ, ಏನು ರೀ ನಮ್ಮ ವಾಡಿ ಕೆಲಸನೇ ಆಗಿಲ್ಲ ಅಂತಾರೆ. ಆಯಿತು ನೆಕ್ಸ್ಟ್ ಮಾಡಮ್ಮ, ಯಾಕೆ ಅದಕ್ಕೆ ಇದು ಮಾಡ್ಲಕತ್ತೀರಿ, ಮಾಡಮ್ಮ ಈಗ ಈಗ ಮಾಡ್ ಮಾಡ್ಕೋತೀರಿ ಮಾಡ್ಕೋರಿ, ಈ ಥರ ಹೇಳಿ ಸಮಜಾಯಿಸ್ ಮಾಡಿ ಕಳಿಸ್ತೀವಿ.
ಅಂದ್ರೆ ಪಂಚಾಯತಿ ಮಟ್ಟದ ನಾಯಕರುಗಳಿಗೆ ಒಂದು ಸಹನಶೀಲತೆ ಬಹಳ ಮುಖ್ಯ ಅನ್ನೋದು.
ಭಾಳ ಭಾಳ ಇಂಪಾರ್ಟೆಂಟ್. ಊರು ಊರು ಜನ ಬರ್ತದೆ ಸರ್, ಊರು ಜನ ಸಲುವಾಗಿ ನಾವು ಸಹನಶೀಲತೆ ಭಾಳ ಇಂಪಾರ್ಟೆಂಟ್ ಅದು.
ಹ್ಮ್ ಹ್ಮ್
ಅವ್ರಕ್ಕಿಂತ ನಾವೇ ಇಲ್ಲಿ ಗರಂ ಆಗಿ ಕುಂತೀವಪ್ಪ ಅಂತಂದ್ರೆ ಕೆಲಸ ಕೊಡಲ್ಲ
ಹ್ಮ್ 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 ಸರ್, ಈಗ ತಮ್ಮ ಈಗಾಗಲೇ ತಾವು ಹೇಳಿದ್ರಿ ಕೆಲವೊಂದು ಈ ರಾಜ್ಯ ಕಂಡಂತ ಅತ್ಯಂತ ಸರಳ, ಸಜ್ಜನ, ಪ್ರಾಮಾಣಿಕ, ದಕ್ಷ ರಾಜಕಾರಣಿ ಸನ್ಮಾನ್ಯ ತಮ್ಮ ಜನಪ್ರಿಯ ಶಾಸಕರು ಹಾಗೆ ಅದರ ಜೊತೆಗೆ ಮಾನ್ಯ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ತಮ್ಮ ಕ್ಷೇತ್ರಕ್ಕೆ, ತಮ್ಮ ತಾಲೂಕಿಗೆ, ಆ, ಈಗ ಹೊಸದಾಗಿ ತಾಲೂಕಾಗಿರೋದು, ಅದಕ್ಕೆ ಏನು ಮುಖ್ಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ?
ಸರ್. ಅವ್ರ ಬಗ್ಗೆ ಹೇಳಬೇಕಾಯ್ತಪ್ಪ ಅಂತಂದ್ರೆ ಭಾಳಷ್ಟು ನಾನು ಅಂತೀನಿ, ಇಡೀ ಕರ್ನಾಟಕದಾಗೆ ಯಾರೂ ಮಾಡ್ಲಿಕ್ಕಿಲ್ಲ ಅಷ್ಟು ಅವ್ರು ಕೆಲಸ ಮಾಡಿದ್ದಾರೆ. ಚಿತ್ತಾಪುರ ತಾಲೂಕಕ್ಕೆ ಒಂದು Bhankur ಎಲ್ಲ ಅವ್ರ ವ್ಯಾಪ್ತಿದಾಗ ಏನು ಬರ್ತದ ಎಲ್ಲ ಊರಿಗೆ ರೋಡ್ಗಳು ತಗೋರಿ, ತಾಂಡಗಳಿಗೆ ತಾಂಡ ಅಭಿವೃದ್ಧಿ ಆಗಲಿ ಏನು ಬೇಕದು ಇಲ್ಲಂತಿಲ್ಲ, ಅಷ್ಟು ಕೆಲಸ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಬಂಕೂರಿಗೆ ಏನಿಲ್ಲ ಅಂದ್ರೂ ಒಂದು ನನಗನ್ಸೋ ಮಟ್ಟಿಗೆ ಒಂದು ಮೂವತ್ತು ನಲ್ವತ್ತು ಕೋಟಿ ಹಾಕಿದ್ದಾರೆ ಇಲ್ಲಿ.
ಹ್ಮ್ ಹ್ಮ್ ಈಗ ತಾವು ಅಧ್ಯಕ್ಷರಾಗಿ ಆ ಮುಂದಿನ ದಿನಗಳಲ್ಲಿ ಮುಖ್ಯವಾಗಿ ತಮಗೆ ಏನು ಗುರಿ ಇದೆ?
ಹಾಂ
ನನ್ನ ಅವಧಿಯಲ್ಲಿ ಕೆಲಸ ಆಗ್ಲೇಬೇಕು ಅಂತ ಹೇಳಿ ಏನು ಪಣ ತೊಟ್ಟಿದ್ದಾರೆ?
ಸರ್, ನಮ್ಮಲ್ಲಿ ಏನದ ಅಂದ್ರೆ ಇದೊಂದು ಪಂಚಾಯತ್ ಬಿಲ್ಡಿಂಗ್ ಭಾಳ ಸಣ್ಣದಿದೆ, ನಮಗೊಂದು ದೊಡ್ಡ ಪಂಚಾಯತ್ ಬಿಲ್ಡಿಂಗ್ ಬೇಕು.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಈ ಮೇನ್ ಮುಖ್ಯ ರಸ್ತೆ ಅದ ನಮ್ಮಲ್ಲಿದು ಹೈವೇಲಿಂದ ಈ ಕಡೆ ನಾವು ಊರಾಗ ಬರ್ಬೇಕಾದ್ರೆ ಪೂರಾ ಕೆಟ್ಟ ಹೋಗ್ಯದ. ಅದಕ್ಕೆ ಸಾಹೇಬ್ರಿಗೆ ನಾ ಹೇಳಿದ್ದೆ, ಸರ್ ಹಾಕ್ತಿರೋ ಸ್ವಲ್ಪ ಅಮೌಂಟ್ ಅಂದ್ರೆ ಹಾಕ್ಲಿಕ್ಕೆ ತಯಾರಿದ್ದರು, ಆ ಥರ ಮಾಡಬೇಡ್ರಿ ಸರ್, ನಮಗೊಂದು ಒಳ್ಳೆಯ ರೋಡ್ ಮಾಡ್ಕೋಬೇಕು, ಎರಡು ಕಡೆ ಡ್ರೈನ್ ಮಾಡಬೇಕು. ಇಲ್ಲಿ ಗಲ್ಲಿದಾಗ ಎಲ್ಲಿ ಡ್ರೈನ್ಗಳಿಲ್ಲ, ಆ ನೀರು ಎಲ್ಲಿ ಬಿಡ್ಬೇಕು ಅಂಬೋದನ್ನು ಇದಿಲ್ಲ. ಅದಕ್ಕೆ ಎರಡು ಕಡೆ ಡ್ರೈನ್ ಮಾಡಿ ಒಂದು ನಡಬರ್ಕ ಡಿವೈಡರ್ ಮಾಡಿ ಲೈಟ್ ಗೀಟ್ ಹಾಕ್ಕೊಂಡು ನಾವು ಚಂದ ಮಾಡ್ಕೊಂಡೆಪ್ಪ ಅಂದ್ರೆ ಒಂದು ಐದು ಆರು ಕೋಟಿ ಹಾಕಿದ್ರಂದ್ರೆ ಅದು ರೋಡ್ ಆಗ್ತದೆ. ಅದು ನೀರು ಒಯ್ದು ನಾವು ಅಲ್ಲಿ ಕಡೆಗೆ ಎಲ್ಲರೇ ಬೇರೆ ಕಡೆ ಒಂದು ಕಡೆ ಇದು ಮಾಡಬೇಕು, ಅದಕ್ಕೆ ಡ್ರೈನ್ದು ಅಂಬೋದು ಒಂದು ನಮ್ಮ ತಲೆಯಾಗದ. ಸಾಹೇಬರು ಒಪ್ಕೊಂಡ್ರ, ನಿಮ್ಮ ಬಿಲ್ಡಿಂಗ್ನ ಹಾಕ್ತೀನಿ, ನಿಮಗೆ ರೋಡ್ನು ಮಾಡಿಕೊಡ್ತೀನಿ, ಮತ್ತು ಗಲ್ಲಿ ರೋಡ್ಗಳು ಇರ್ತಾವ, ಅದಕ್ಕೊಂದು ಕೋಟಿ ಗೀಟಿ ಹಾಕಿದ್ರೆ ಸರ್ ನಡೀತದ್ರಿ ಅಂತ ಹೇಳಿದ್ದೀನಿ ನಾನು ಮೊನ್ನೆ ಹೋದಾಗ. ಒಪ್ಕೊಂಡ್ರು ಸರ್ ಅವರು.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತ ಇದು ಪಂಚ ಗ್ಯಾರಂಟಿಗಳಿಂದ ಅದರಿಂದ ಸಮಾಜದ ಸಮಾಜದಲ್ಲಿ ಬಡವರಿಗೆ ಅನುಕೂಲಗಳು ಆಗ್ತಾ ಇದೆ ಅಥವಾ ಕೆಲವೊಬ್ರು ಅದು ಹೀಗೆ ಕೂಡ ಹೇಳ್ತಾ ಇದ್ದಾರೆ, ಇಲ್ಲ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಮಾಡಲು ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಅಭಿವೃದ್ಧಿಗೆ ಸಾಕಷ್ಟು ಹಣ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ?
ಸರ್, ಗರೀಬ್ ಜನರಿಗಿಂತೂ ಭಾಳ ಅಷ್ಟು ಹೆಲ್ಪ್ ಆಗ್ಯದ. ಹ್ಞೂ ಪ ಪಂಚ ಗ್ಯಾರಂಟಿ ಇದರಲ್ಲಿಂದ ಏನದಲ್ಲ, ಹೆಣ್ಮಕ್ಳಿಗಾಗಲಿ, ಹೋಗೋರಿಗೆ ಬಸ್ನಿಗೆ ಹೋಗೋರಿಗೆ ಕರೆಂಟ್ದಾಗಲಿ ಎಲ್ಲ ರೀತಿಯಿಂದ ಅನುಕೂಲ ಅದ. ಇಲ್ಲಂತಲ್ಲ, ನಾವು ಸ್ವಲ್ಪ ನೋಡೋದಾಗ ಅನಿಸ್ಲಾಕತ್ತದ, ಸ್ವಲ್ಪ ಅಭಿವೃದ್ಧಿ ಆಗಲಾಗ್ಯದೇನೋ ಅನಿಸ್ಲಾಕತ್ತದ ನಮಗೆ. ನಾನು ಗ್ಯಾರಂಟಿ ಹೇಳಕ್ ಬರಲ್ಲ, ಯಾಕಂತಂದ್ರೆ ಸರ್ಕಾರ ಅದ, ಇವಾಗ ಸರ್ಕಾರದಾಗ ಏನೂ ಆಗ್ಬೋದು. ಈಗ ಮುಂದೆ ಕೊಟ್ರಪ್ಪ ಅಂತಂದ್ರೆ ನಾವು ಇಲ್ಲಲಕ್ಕೂ ಬರಲ್ಲ.
ಹ್ಮ್ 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 ಹ್ಮ್
ಹಾಂ, ಅದಕ್ಕೆ ಮುಂದೆ ಹೇಳಕ್ ಬರಲ್ಲ ಸರ್, ನಡೆದದ ಎಲ್ಲಿ ತನಕ ನಡೀತದ ನಡೀಲಿ
ಹ್ಮ್ ಹ್ಮ್ ಸರ್, ಈಗ ರಾಜಕಾರಣದ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗ್ಬೇಕು, ತತ್ವ ಸಿದ್ಧಾಂತದ ರಾಜಕಾರಣ ಆಗ್ಬೇಕು. ಈಗಿನ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ. ಇದು ಎಲ್ಲಾ ಕಡೆ ಗೊತ್ತಿರುವಂತ ವಿಚಾರ. ಅದನ್ನ ಎಲ್ಲೋ ಒಂದ್ ಕಡೆ ತಡೆಗಟ್ಟಬೇಕು, ಅದನ್ನ ಹೋಗ್ಲಾಡಿಸ್ಬೇಕು, ಒಂದು ಶುದ್ಧವಾದ ರೀತಿಯಲ್ಲಿ ರಾಜಕಾರಣ ಆಗ್ಬೇಕು ಅಂತಂದ್ರೆ ಅದು ಏನು ಜನಪ್ರತಿನಿಧಿಗಳಿಂದ ಸಾಧ್ಯನೋ ಅಥವಾ ಮತದಾರರಿಂದ ಸಾಧ್ಯ ಅಂತ ತಮ್ಮ ಅನಿಸಿಕೆ?
ಸರ್. ಮತದಾರರಿಂದ ಸಾಧ್ಯ.
ಹ್ಮ್
ಅಂಥ ಕ್ಯಾಂಡಿಡೇಟ್, ಒಳ್ಳೆಯ ಕ್ಯಾಂಡಿಡೇಟಿಗೆ ನಾವು ಆರಿಸಿ ಕಳಿಸ್ಬೇಕು.
ಹ್ಮ್
ಈಗ ಒಂದು ತಳಮಟ್ಟದಿಂದ ಗ್ರಾಮ ಪಂಚಾಯತ್ ಸದಸ್ಯರು ಆರಿಸ್ಬೇಕಾದ್ರೂ ಒಬ್ಬನ ಒಳ್ಳೆಯ ರಾಜಕಾರಣಿ, ಒಳ್ಳೆಯ ಕ್ಯಾಂಡಿಡೇಟನ್ನು ಕೆಲಸ ಮಾಡೋವನ ಅಂದರೆ ಅವನಿಗೆ ಆರಿಸ್ಬೇಕಿಲ್ಲ ಅಂತಂದ್ರೆ ದುಡ್ಡು ಕೊಟ್ಟು ದುಡ್ಡು ತಗೊಂಡು ಮಾಡಿ ಆರಿಸ್ತಿರೋದೇನು ಯೂಸ್ ಇಲ್ಲ, ಕೆಲಸ ಆಗಲ್ಲ, ಮಾಡಲ್ಲ ಅವ್ರು, ಯಾರು ಮಾಡಲ್ಲ.
ಆ, ಖಂಡಿತ. ಕೊನೆಯದಾಗಿ ಸರ್, ಈಗ ಈಗಿನ ಯುವಕರು ರಾಜಕಾರಣದಲ್ಲಿ ಯುವಕರ ಅನಿವಾರ್ಯತೆ ಇದೆ ಅಥವಾ ಈಗಿನ ಯುವಕರಿಗೆ ತಾವೊಂದು ಹಿರಿಯ ಒಂದು ರಾಜಕಾರಣಿಯಾಗಿ ಸುಮಾರು ಮೂವತ್ತು ವರ್ಷದ ಸುದೀರ್ಘ ಅನುಭವವುಳ್ಳ ಒಂದು ರಾಜಕಾರಣಿಯಾಗಿ ಏನು ಒಂದು ಸಂದೇಶ ಮನವಿಯನ್ನು ಕೊಡಲು ಬಯಸ್ತೀರಿ?
ಹೌದು ಈಗ ಯಂಗ್ ಸ್ಟಾರ್ ನಮ್ಮಲ್ಲಿ ಸದಸ್ಯರು ಎಲ್ಲರೂ ಯಂಗ್ ಸ್ಟಾರ್ ಇವರು. ಅವ್ರಿಗೆ ಅದೇ ಹೇಳ್ತೀನಿ, ಒಳ್ಳೆ ಕೆಲಸ ಮಾಡಿರಿ, ನಿಮ್ಮ ನಿಮ್ಮ ವಾರ್ಡ್ನಾಗ ಒಳ್ಳೆ ಕೆಲಸ ಮಾಡಿರಿ. ಏನೇ ನೀರು ಆಗಲಿ, ಲೈಟ್ ಆಗಲಿ, ಡ್ರೈನ್ ಆಗಲಿ, ಎಲ್ಲ ರೀತಿಲಿ ನೀವು ಮಾಡ್ಕೊತ ಹೋದ್ರಪ್ಪ ಅಂತಂದ್ರೆ ನೀವು ಮುಂದೆ ಬೆಳಿತೀರಿ. ಇದೇ ಥರ ನಿಮ್ದು ಏನಂದ್ರೆ ಅವ್ರನ್ನೂ ಸಂತೋಷ ಇರ್ತದೆ, ಖುಷಿ ಇರ್ತಾರೆ ಅವರು. ಆ ಥರ ಮಾಡೋದು ನಾವು ಇಷ್ಟೇ ಹೇಳ್ಬೋದು, ಮತ್ತು ಅದಕ್ಕೆ ಬಿಟ್ಟರೆ ಏನು ಹೇಳಪ್ಪ ಇಲ್ಲ.
ಆ, ಖಂಡಿತ ಸರ್, ಇಷ್ಟೊತ್ತು ತಮ್ಮ ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ನಾವು ನೋಡಿದ್ರಲ್ಲ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಶಹಾಬಾದ ತಾಲೂಕು ಭಂಕೂರು ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರು ಇವರ ಮಾತುಗಳನ್ನ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
ನನ್ನ ಹೆಸರು ದೇವರಾಜ್ ಮನ್ನೂರ್ ರಾಠೋಡ್. ನಾನು ಭಂಕೂರ್ ಗ್ರಾಮ ಪಂಚಾಯಿತಿ ಹರಿತಾಂಡ ಸೇವಾ ನಗರನಿಂದ ಆಯ್ಕೆಯಾಗಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆಯಾಗಿ ಬಂದಿರುತ್ತೇನೆ. ಈ ನಮ್ಮ ಪಂಚಾಯತಿ ಬಗ್ಗೆ ಏನು ಹೇಳಬೇಕಪ್ಪ ಅಂದರೆ, ನಾವು ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ನಲ್ಲಿ ಸದಸ್ಯರ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದ ತಕ್ಷಣ ಇಲ್ಲಿ ಪ್ರ ಪ್ರಥಮವಾಗಿ ಮೊದಲನೇ ಏನಿರ್ತದ ಪೀರಿಯಡ್ ಮೂವತ್ತು ತಿಂಗಳದು, ಅದು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೈ ತಪ್ಪಿ ಬಿ ಜೆ ಪಿ ಮಡಿಯಲ್ಲಿ ಹೋಯಿತು. ಆ ಮೂವತ್ತು ತಿಂಗಳು ನಾವು ಸದಸ್ಯರು ಎಂಥ ಕಷ್ಟ ಅನುಭವಿಸಪ್ಪ ಅಂದರೆ ಅದು ನಮಗೆ ಗೊತ್ತದ. ಮೂವತ್ತು ತಿಂಗಳು ಆದ ನಂತರ ಏನೋ ದೇ ದೇವರ ಸುದೈವ ಆ ಕಡೆ ಹೋದ ಸದಸ್ಯರೆಲ್ಲರೂ ನಮ್ಮ ಕಡೆ ಬಂದು ನಮ್ಗೆ ಸಪೋರ್ಟ್ ಮಾಡಿ ಈಗ ಚೆನ್ನಾಗಿ ನಾವು ಒಂದು ಒಳ್ಳೆಯ ಅನುಭವ ಸ್ಥ ನಮ್ಮ ಹಿರಿಯರಾದ ನಮ್ಮ ತಂದೆಯ ಸಮಾನರಾದ ಶ್ರೀ ಶರಣಬಸಪ್ಪ ಧನ್ನ ಅವರಿಗೆ ನಾವು ಪಂಚಾಯಿತಿ ಅಧ್ಯಕ್ಷರಾಗಿ ಚುನಾ ಚುನಾಯಿತ ಮಾಡಿ ಈಗ ನಾವು ಸುಮಾರು ಒಂದು ವರ್ಷ ಕಾಲ ಆಯಿತು. ನಾವು ಅವರ ಮಾರ್ಗದರ್ಶನದಲ್ಲಿ ಪಂಚಾಯಿತಿಯಲ್ಲಿ ಸುಗಮವಾಗಿ ಏನೇನು ನಾವು ಏನೇನು ನಾವು ಕನಸನ್ನು ಇಟ್ಕೊಂಡು ಬಂದಿದ್ದೆವು, ನಾವು the Sharanabasappa Dhanna ಸಾಹೇಬ್ರಿಗೆ ನಾವು ಅಧ್ಯಕ್ಷ ಮಾಡಿದ ನಂತರ ನಮ್ಮ ಪಂಚಾಯಿತಿ ನಾವು ರೂಪುರೇಷೆಗಳನ್ನು ಏನೇನು ಹಾಕ್ಕೊಂಡಿದ್ದೆವು ಆ ಕೆಲಸಗಳನ್ನು ನಾವು ಈ ಇವತ್ತಿನ ದಿನದಲ್ಲಿ ನಾವು ಸಹಕ ಸಹಕಾರದೊಂದಿಗೆ ನಾವು ಆ ಕೆಲಸಗಳನ್ನು ನಾವು ಜಾರಿಯಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಅದೇ ಅದರಂತೆ ನಮ್ಮ ಅಧ್ಯಕ್ಷರು ನಮ್ಮ ಯಾವುದೇ ಸದಸ್ಯರಿಗೆ ಅವರು ಏನು ಹೇಳ್ತಾರೋ ಅದಕ್ಕೆ ಹೋಗೊಟ್ಟು ಅವರು ನಮ್ಮನ್ನು ಆಯ್ತಪ್ಪ ಈ ಕೆಲಸ ಸ್ಟೆಪ್ ಬೈ ಸ್ಟೆಪ್ ನಾವು ಮಾಡೋಣ ಅಂಥೇಳಿ ನಮ್ಗೆ ಸಹಕಾರ ಮಾಡ್ತಾರೆ. ಆದರೆ ಇಲ್ಲ ಆಗಲ್ಲ ಅಂಥೇಳಿ ಹೇಳಲ್ಲ ಅವರು. ಅವ್ರ ಪೂರ್ತಿ ನಮ್ಗೆ ಸಹಕಾರ ಇದೆ. ಇನ್ನು ಮುಂದೆ ನಾವು ಅವರಿಗೆ ಮುಂದುವರ್ಸಿ ಇನ್ನೊಂದು ಇದಕ್ಕೆ ಅವಧಿಗೆ ನಾವು ಅವರಿಗೆ ಅವರನ್ನೇ ಅಧ್ಯಕ್ಷ ಮಾಡಿ ನಮ್ಮ ಪಂಚಾಯ್ತಿ ಏನಪ್ಪ ನಾವು ಪಂಚಾಯ್ತಿ ಬಿ ನಮ್ಮ ಭಾಳ ದಿನಕ್ಕೆ ಕನಸದ ಹಿಂದಿನ ಅಧ್ಯಕ್ಷರದು ಈ ಪಂಚಾಯ್ತಿ ಬಿಲ್ಡಿಂಗ್ ಏನದ ನಾವು ಹೊಸ ಬಿಲ್ಡಿಂಗನ್ನು ಮಾಡಿ ಹೊಸ ಎಲ್ಲ ರೂಪುರೇಷೆಗಳನ್ನು ತಯಾರಿಸಿ ನಮ್ಮ ಐದು ವರ್ಷ ಪ್ಲ್ಯಾನ್ ಏನದ ಯೋಜನೆಯನ್ನು ತಯಾರು ಮಾಡಿ ನಾವೆಲ್ಲ ಸುತ್ತಮುತ್ತಲ ತಾಂಡಗಳಾಗಲಿ ಸುತ್ತಮುತ್ತಲಿನ ಹಳ್ಳಿಗಳಾಗಲಿ ನಮ್ಮ ಭಂಕೂರು ಊರಾಗಲಿ ಎಲ್ಲ ಡೆವಲಪ್ ಮಾಡ್ಬೇಕಂತೇಳಿ ನಾವು ಇದನ್ನು ಮುಂದಿನ ಯೋಜನೆಯನ್ನು ಇಟ್ಕೊಂಡಿದ್ದೀವಿ. ಅದು ನಾವು ಮಾಡೇ ಮಾಡ್ತೀವಿ. ಇಷ್ಟು ಹೇಳಿ ನಾನು ನಮ್ಮ ಪರಿಚಯ ಮತ್ತು ನಮ್ಮ ಸಂಕ್ಷಿಪ್ತ ಪಂಚಾಯತಿ ಬಗ್ಗೆ ಹೇಳಿ ನಾನು ವಿರಾಮವನ್ನು ಕೊಡುತ್ತೇನೆ.
नमस्ते, मेरा नाम मोहम्मद ज़ाकिर हुसैन है और मैं Bhankur ग्राम पंचायत पाँच नंबर वार्ड से जीत के आया हूँ और ये मेरा तीसरा टर्म है। और यहाँ पे अच्छा खासा डेवलपमेंट चल रहा है अभी Bhankur में। यहाँ पे नरेगा का काम अच्छा होता है और हमारे एम एल ए साहब जो है ना, उन्हें भी अच्छा खासा बजट देते हैं। डेवलपमेंट तो अच्छा खासा है यहाँ पे और हर चीज़ की सुविधा भी है।